ಒಂದು ತಾಯಿ ಬಾತುಕೋಳಿ ತನ್ನ ಮರಿಗಳೊಂದಿಗೆ ನಡೆದುಕೊಂಡು ಹೋಗುತ್ತಿತ್ತು.
오리가 새끼를 데리고 가다가 보니까 도로가 옆에 하수구가 있지 않습니까?
ರಸ್ತೆಯಲ್ಲಿ ಚರಂಡಿಗಳಿವೆ ಅಂತ ನಿಮಗೆ ತಿಳಿದಿದೆ ಅಲ್ಲವೇ? ತಾಯಿ ಬಾತುಕೋಳಿ ಚರಂಡಿ ಮೇಲೆ ಹಾರಿದಾಗ ಅದರ ಮರಿ ಕೂಡ ಅದರ ಮೇಲೆ ಹಾರಿತು.
근데 어미가 이제 뛰어내리니까 새끼들이 뛰어내리다가 철망 사이로 단 두 마리만 남고 다 빠져버리니까 어미가 어찌할 바를 모르고 계속 이제 꽥꽥거리는 겁니다.
ದುರದೃಷ್ಟವಶಾತ್ ಎರಡು ಬಾತುಕೋಳಿಯನ್ನು ಹೊರತುಪಡಿಸಿ ಉಳಿದೆಲ್ಲವೂ ಚರಂಡಿಗೆ ಬಿದ್ದಿತು. ತಾಯಿ ಬಾತುಕೋಳಿ ಏನು ಮಾಡಬೇಕೆಂದು ತಿಳಿಯದೆ ಕ್ವ್ಯಾಕ್ ಕ್ವ್ಯಾಕ್ ಎಂದು ಕೂಗುತ್ತಿತ್ತು. ಏನು ನಡೆಯುತ್ತಿದೆ ಎಂದು ಪರಿಶೀಲಿಸಲು ಆ ದಾರಿಯಲ್ಲಿ ಹೋಗುತ್ತಿದ್ದ ಇಬ್ಬರು ಪೊಲೀಸ್ ಅಧಿಕಾರಿಗಳು ಕಾರನ್ನು ನಿಲ್ಲಿಸಿದಾಗ ಬಾತುಕೋಳಿಗಳು ಚರಂಡಿಗೆ ಬಿದ್ದಿರುವುದನ್ನು ಕಂಡುಕೊಂಡರು.
지나가던 경찰차가 뭔가 하고 들어가 보니까 새끼 오리들이 빠져 있는 겁니다. 그래서 이제 하수구 철망을 열고 새끼들을 끄집어 내주니까 그제서야 이제 어미가 행복해하면서 물가로 데려가는 광경을 보게 되었습니다.
ಹಾಗಾಗಿ ಅವರು ಚರಂಡಿ ಮುಚ್ಚಳವನ್ನು ತೆಗೆದು ಬಾತುಕೋಳಿಗಳನ್ನು ಹೊರತೆಗೆದು ತಾಯಿ ಬಾತುಕೋಳಿಯ ಬಳಿ ಇಟ್ಟರು. ಆಗ ತಾಯಿ ಬಾತುಕೋಳಿ ಸಂತೋಷಗೊಂಡು ಅವುಗಳನ್ನು ನೀರಿಗೆ ಕರೆದೊಯ್ದಿತು. ತಾಯಿ ಬಾತುಕೋಳಿ ಏನು ಮಾಡಬೇಕೆಂದು ತಿಳಿಯದೆ ಮತ್ತು ತನ್ನ ಮರಿಗಳಿಗೆ ಏನಾದರೂ ಆಗಿರಬಹುದೆಂದು ಚಿಂತಿಸುತ್ತಾ ಹಿಂದಕ್ಕೆ ಮತ್ತು ಮುಂದಕ್ಕೆ ಓಡಾಡುವುದನ್ನು ನಾನು ನೋಡಿದಾಗ, ತನ್ನ ಯಾವುದೇ ಕಿರಿಯವರನ್ನು ಕಳೆದುಕೊಳ್ಳದೆ ನಮ್ಮನ್ನು ನಿತ್ಯ ಪರಲೋಕರಾಜ್ಯಕ್ಕೆ ಮರಳಿ ಮುನ್ನಡೆಸಲು ಈ ಭೂಮಿಯ ಮೇಲೆ ನಮ್ಮೊಂದಿಗಿರುವ ಪರಲೋಕ ತಾಯಿಯ ಬಗ್ಗೆ ನೆನಪಾಯಿತು.
어미 오리가 새끼 오리들이 잘못될까 싶어서 어찌할 바를 모르고 헤매는 어떤 장면들을 보니까 하나도 잃어버리지 아니하고 다 영원한 천국으로 우리를 데려가기 위해서 이 땅에 함께 하시는 어머니 모습이 잠시 거기에서 오버랩이 되었습니다.